ಕನ್ನಡಕ್ಕಾಗಿ, ಕನ್ನಡಿಗೋಸ್ಕರ, ಕನ್ನಡಿಗರಿಂದಲೇ ಹುಟ್ಟಿದ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಭಾಗಗಳಲ್ಲಿಯೂ ಕೂಡ ತನ್ನದೇ ಆದ ಛಾಪನ್ನ ಮೂಡಿಸಿಕೊಂಡಿದೆ. ಸುವಾರ್ತೆ
ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತೈದು ವರ್ಷಗಳ ಸಂದ ತುಂಬಿದಂತ ಸಂದರ್ಭದಲ್ಲಿ ಒಂದು ರಜತ ಮಹೋತ್ಸವ, ಅದು ಕನ್ನಡಮ್ಮನ ಜಾನಪದ ಸಮಾವೇಶ. ಇಡೀ ರಾಜ್ಯದ ಸಂಪೂರ್ಣ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಒಂದು ಹೊಸ ಕಳೆಯನ್ನ ತಂದಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ಸಂಗ್ರಹ ಸಂಘಟನೆಯ ಬೆಳವಣಿಗೆಗೆ ಒಂದು ದೊಡ್ಡ ಶಕ್ತಿಯಾಗಿ ನಿಲ್ಲುತ್ತೆ ಈ ಸಮಾವೇಶ. ಇಂಥ ಸಮಾವೇಶಗಳಿಂದ ಕನ್ನಡದ ಅಸ್ಮಿತೆಯನ್ನ ಮತ್ತಷ್ಟು ಗಟ್ಟಿಗೊಳಿಸುವಂತ ಕೆಲಸ ಆಗತ್ತೆ. ಆ ನಿಟ್ಟಲ್ಲಿ ಈ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಈ ಪ್ರಯತ್ನದಲ್ಲಿ ನಮ್ಮ ಕಾರ್ಯಕರ್ತರ ಆ, ಒಂದು ದೊಡ್ಡ ಶಕ್ತಿ ಯಶಸ್ವಿ ಆಗೋದಕ್ಕೆ ಕಾರಣ ಆಯ್ತು. ಕಾರ್ಯಕ್ರಮಗಳು ಯಶಸ್ವಿ ಆಗೋದಕ್ಕೆ ಕಾರಣಕರ್ತರು ನಮ್ಮ ಕಾರ್ಯಕರ್ತರು. ಬರೀ ಕಾರ್ಯಕರ್ತರು ಅಂದ್ರೆ ತಪ್ಪಾಗತ್ತೆ, ಕಟ್ಟ ಕಡೆಯ ಕಾರ್ಯಕರ್ತನವ್ರಿಗೂ ಶ್ರಮ ಬಿದ್ದಿದ್ದಾರೆ. ಅವ್ರಿಗೆಲ್ರಿಗೂ ಸಹ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ನಮಸ್ಕಾರ. ನಮ್ಮ ಅಸ್ಮಿತೆನೇ ಕನ್ನಡದ ಅಸ್ಮಿತೆ, ಪಬ್ಬು ಬಾರು ನಮ್ಮ ಅಸ್ಮಿತೆ ಅಲ್ಲ. ಕನ್ನಡದ ಅಸ್ಮಿತೆಗೆ ಕನ್ನಡಮ್ಮನ ಜಾನಪದ ಸಮಾವೇಶ. ಆದ್ರಿಂದ ನಮ್ಮ ಜನ್ಮದಿನ ಆಚರಣೆಗಿಂತ ಕನ್ನಡದ ಶಕ್ತಿಯನ್ನು ಗಟ್ಟಿಗೊಳಿಸುವಂತ ನಿಟ್ಟಲ್ಲಿ ನನ್ನ ಜನ್ಮದಿನ ಸಾರ್ಥಕವಾಯ್ತು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ಸಮಸ್ತ ನಾಡಿನ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಶಿವರಾಮೇಗೌಡರಿಗೆ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಭಗವಂತ ಇವರು ಶತಾಯುಷು ನೂರು ವರ್ಷಗಳ ಕಾಲ ಹೀಗೆ ಕನ್ನಡ ಹೋರಾಟನ ಮಾಡ್ತಾ ಕನ್ನಡಮ್ಮನ ಸೇವೆ ಮಾಡಲಿ ಅಂತ ಕೇಳ್ಕೊತೀನಿ. ಎಂ ಜಿ ಚಂದ್ರು, ಆಟೋ ಘಟಕ ರಾಜ್ಯಾಧ್ಯಕ್ಷ.